ಒಮ್ಮೆ ಬಸ್ನ್ಯಾಗನ ಹೊಂಟಾಗ ನಮ್ಮ ಕಾಕನ ಮಗಳ ಮದುವೆಗೆ ಹೊಂಟಿದ್ದೆವು ನಾವು. ಬ ಪ್ರೈವೇಟ್ ಬಸ್ ಮಾಡಿದ್ದೆವು, ಬಸ್ನ್ಯಾಗ ಹತ್ತಿ ಹೊಂಟಿದ್ದೆವು. ಗದ್ಲ ಅಲ್ಲೇ ನಮ್ಮ ಪ ಫುಲ್ ಸೀಟ ನಿಂದ್ರಾಕ ಒತ್ಕೊತ್ ನಿಂತಂಗೆ ಆಗಿತ್ತದು. ನಿಪುಣ ನಿಪುಣ ಹೊಂಟಿದ್ದೆವು. ಹೊಂಟಾಗ ಒಬ್ಬಾಕಿ ಮುದುಕಿ ಎಲ್ಲರನ್ನೂ ಸರ್ಸಾಡಕತ್ತಿಳಾಕಿ, ಆ ಕಡೆ ಸರಿ ಈ ಕಡೆ ಸರಿ ಆ ಕಡೆ ಸರಿ ಈ ಕಡೆ ಸರಿ ಅಂತೇಳಿ ಅತುತ್ ಸರಿ ಅತುತ್ ಸರಿ ಅನ್ನಕತ್ತಿದ್ಲು. ಮುಂದೆ ನಾ ಕೇಳಿದ್ನಿ, ಅಯ್ಯ ಅಯ್ಯ ಎಲ್ಲ ಎಟ್ಟ್ಯಾಕೆ ಸುಳ್ಳ ತ್ರಾಸ ಮಾಡತ್ತಿದಿ, ಯಾಕೆ ಸುಳ್ಳ, ಮೊದಲೇ ಎಲ್ಲರಿಗೂ ಬೆವರು ಬರಾಕ್ತೈತಿ, ಸುಮ್ ಕುಂದ್ರಲ್ಲ ಅಂತ ಅಂದೆ. ಆಕಿ ಏ ಅದು ಸರಿಯಪ್ಪ, ನಂದು ಒಂದು ರೂಪಾಯಿ ಕಾಯಿನ್ ಕಳೆದೈತಿ ಅಂದ್ಲಾಕಿ. ಒಂದು ರೂಪಾಯಿ ಕಾಯಿನ್ ಕಳೆದೈತಿ ಅಂದ್ಲು. ಒಟ್ಟ ಸುಮ್ಮ ಆಗೋಳಾಕಿ. ನಾ ಏನು ಸುಮ್ಮ ಈ ಒಂದು ರೂಪಾಯಿ ಸಂಬಂಧ ಈ ಮುದುಕಿ ಎಲ್ಲರಿಗೂ ತ್ರಾಸ ಕೊಡ್ತೈತಿ, ಬೇಡ ಆಕಿನ ಸುಮ್ಮ ಕುಡ್ಸೋಣ ಅಂತೇಳಿ ನಂದ ಕಿಸೆದಾಗಿಂದ ಒಂದು ರೂಪಾಯಿ ಕಾಯಿನ್ ತೊಗೊಂಡೆ. ಆಯಿ ಈ ಕಾಯಿನ್ ತಗೋ, ಸುಳ್ಳ ಯಾರಿಗೂ ತ್ರಾಸ ಮಾಡಬೇಡ, ಸುಮ್ಮನೆ ನಿಂದಿರತ್ತೆ ಇನ್ನು. ಆಕಿ ಸುಮ್ಮನೆ ನಿಂದಿರ್ಬೇಕಿಲ್ಲ, ದವಳವನ ನೀನ ತೊಗೊಂಡಿದ್ರೆ ಆಗ ಕೊಡ್ಬೇಕಿಲ್ಲ, ನಾ ಇಟ್ಟೆಲ್ಲ ಯಾಕೆ ಇದನ್ನು ಮಾಡ್ತಿದ್ನಿ ಅಂತಂದ್ರೆ. ನೋಡ್ರಿ, ಇಂಥ ಘಟನೆಗಳಾಗ್ತಿರ್ತಾವೆ. ಮುಂದೆ ನೋಡ್ರಿ, ಇದೆಲ್ಲ ನಗಬೇಕನ್ನ.